ಸ್ನೇಹಿತರೆ, ನೀರಸವಾಗಿ ಸಾಗ್ತಾ ಇದ್ದ ಲೋಕಸಭಾ ಚುನಾವಣೆ ಈಗ ರೋಚಕ ತಿರುವನ್ನು ಪಡಿತಾ ಇದೆ. ಚುನಾವಣಾ ಪೂರ್ವ ಸಮೀಕ್ಷೆಗಳಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ BJP ಗೆ ಅಷ್ಟೊಂದೇನು ಗಿಟ್ಟಲ್ಲ ಈ ಸಲ ಅನ್ನೋ ಸುದ್ದಿಗಳು ಬರ್ತಾ ಇದ್ದ ಹಾಗೆ BJP ಕೂಡ ಫುಲ್ ಎಫರ್ಟ್ ಹಾಕೋಕೆ ಶುರು ಮಾಡಿದೆ, ಅಲರ್ಟ್ ಆಗಿದೆ. Tamil Nadu, Telangana ಬಳಿಕ ಈಗ ಕೇರಳದಲ್ಲೂ BJP ಸೀರಿಯಸ್ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕಾಗಿ ಘಟಾನುಘಟಿಗಳನ್ನು ಕಣಕ್ಕಿಳಿಸಿದೆ ಅಲ್ಲಿ ಮಂತ್ರಿಗಳನ್ನೆಲ್ಲ. ಹಿಂದೂ, ಕ್ರೈಸ್ತ, ಮುಸ್ಲಿಂ ಹೀಗೆ ಎಲ್ಲ ಮತಗಳ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡೋ ಮೂಲಕ ಕಮ್ಯುನಿಸ್ಟ್ ಮತ್ತು Congress ಕೋಟೆಗೆ ಲಗ್ಗೆ ಇಡೋಕೆ BJP ಪ್ರಯತ್ನ ಪಡ್ತಾ ಇದೆ. ಹಾಗಿದ್ರೆ ಇದು ವರ್ಕ್ ಆಗುತ್ತಾ? ಏನಿದು ಕೇರಳ ಕಮಲಕಾಂಡ? ಕಾಂಡ ಅಂದ ತಕ್ಷಣ ಕರ್ಮಕಾಂಡ, ಕಾಮಕಾಂಡ ಆ ಥರನೇ ಯೋಚನೆ ಮಾಡಬೇಕು ಅಂತಿಲ್ಲ. ಯುದ್ಧಕಾಂಡ, ಈ ರೀತಿ ಬೇರೆ ಬೇರೆ ಕಾಂಡಗಳನ್ನು ಕೂಡ ನೀವು ಥಿಂಕ್ ಮಾಡ್ಬೋದು, ಒಂದು ಅಧ್ಯಾಯದ ರೀತಿ ಕೂಡ ನೋಡ್ಬೋದು. ಸೊ ಇದು ಕೇರಳ ಕಮಲಕಾಂಡ ಅಂತ ನಾವೀಗ ನೋಡ್ತಾ ಇದ್ದೀವಿ. ಕೇರಳ ಗೆಲ್ಲೋಕೆ BJP ಮಾಡ್ತಿರೋ ತಂತ್ರ ಏನು? ಈಗ ಇದ್ದಕ್ಕಿದ್ದ ಹಾಗೆ ಘಟಾನುಘಟಿ ಕೇಂದ್ರ ನಾಯಕರನ್ನ ಕೇರಳದಲ್ಲಿ ಸ್ಪರ್ಧೆ ಮಾಡಿಸ್ತಿರೋದ್ರ ಹಿಂದೆ BJP ನಾಯಕರ ಲೆಕ್ಕಾಚಾರ ಏನಿರ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, BJP ಕೇರಳದ ರಾಜಕೀಯ ಅನ್ನೋ ಕೆರೆಯಲ್ಲಿ ತನ್ನ ಕಮಲದ ಕಾಂಡವನ್ನ ಇಳಿಸೋಕೆ, ಬೇರುಗಳನ್ನ ಹರಡೋಕೆ ಸೀರಿಯಸ್ ಎಫರ್ಟ್ಸ್ ಹಾಕ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಗೆ BJP ಮೊದಲ ಪಟ್ಟಿಯನ್ನು ರಿಲೀಸ್ ಮಾಡ್ತು. ನೂರ ತೊಂಬತ್ತೈದು ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತು. ಆ ಪೈಕಿ ಮೂವತ್ತ್ಮೂರು ಸಿಟ್ಟಿಂಗ್ ಎಂ ಪಿಗಳನ್ನು ಡ್ರಾಪ್ ಮಾಡಿ ಮೂವತ್ತಕ್ಕೂ ಅಧಿಕ ಹೊಸ ಮುಖಗಳಿಗೆ ಅವಕಾಶ ಕೊಡ್ತು. ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್, ಸುಷ್ಮಾ ಸ್ವರಾಜ್ ಮಗಳು ಬಾನ್ಸುರಿ ಸ್ವರಾಜ್, ಹೀಗೆ ಸಾಕಷ್ಟು ನಾಯಕರಿಗೆ ಲೋಕಸಭೆ ಟಿಕೆಟ್ ಕೊಡ್ತು. ಇದೇ ವೇಳೆ ಕೇರಳದಲ್ಲೂ ಕೂಡ ಒಂದಷ್ಟು ಇಂಪಾರ್ಟೆಂಟ್ ಮುಖಗಳನ್ನು ಅಖಾಡಕ್ಕಿಳಿಸಿದೆ. ಅದರಲ್ಲಿ ಕೇಂದ್ರ ಸಚಿವರಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳಿದ್ದಾರೆ, ಆರ್ ಎಸ್ ಎಸ್ನವರಿದ್ದಾರೆ, ಅಲ್ಪಸಂಖ್ಯಾತ ಕೋಟಾದ ನಾಯಕರಿದ್ದಾರೆ. ಒಟ್ಟಾರೆ BJP ಹಿಂದೆಂದಿಗಿಂತಲೂ ಪ್ರಬಲವಾದ ಅಭ್ಯರ್ಥಿಗಳನ್ನು ಕೇರಳದಲ್ಲಿ ಈ ಸಲ ಅಖಾಡಕ್ಕೆ ಧುಮುಕಿಸಿರೋದು ಸ್ಪಷ್ಟ. BJP ಬಾರಿ ಯಾರಿಗೆಲ್ಲ ಟಿಕೆಟ್ ಕೊಟ್ಟಿದೆ, ಅದರ ಪೊಲಿಟಿಕಲ್ ಗೇಮ್ ಏನು ಅನ್ನೋದನ್ನು ನೋಡ್ತಾ ಹೋದರೆ ಕೇರಳ ಅನ್ನೋ ಈ ರಾಜ್ಯ BJP ಗೆ ಎಷ್ಟು ಮುಖ್ಯ ಮತ್ತು ಅದನ್ನು BJP ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ.
ಸ್ನೇಹಿತರೆ, ಕೇರಳ ಅನ್ನೋದು ದೇಶದಲ್ಲಿ ಇಂಪಾರ್ಟೆಂಟ್ ರಾಜ್ಯ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗೂ ಕೂಡ ಕೇರಳಕ್ಕೆ ಮಹತ್ವದ ಸ್ಥಾನ ಇದೆ. ಅಭಿವೃದ್ಧಿ ಮಾಪನಗಳು ಅಂತ ಬಂದಾಗಲೆಲ್ಲ ಕೇರಳ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಫ್ಕೋರ್ಸ್ ಅಲ್ಲಿ ಸಾಲ ಕೂಡ ಜಾಸ್ತಿ ಇದೆ, ಅದು ಬೇರೆ ವಿಚಾರ. ಆದರೆ ಕೇರಳ ನೈಸರ್ಗಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ. ರಾಜಕೀಯವಾಗಿ ನೋಡಿದ್ರೂ ಕೂಡ ಅಲ್ಲಿ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಿವೆ. ಸೊ ಒಂದು ಪಕ್ಷಕ್ಕಿದು ಇಂಪಾರ್ಟೆಂಟ್ ಸ್ಟೇಟೆ. ಇಂಥ ರಾಜ್ಯದಲ್ಲಿ BJP ಗೆ ವಿಶೇಷವಾಗಿ ಸೌತ್ನ ಎಲ್ಲ ರಾಜ್ಯಗಳು ಒಂದೊಂದು ಸೀಟ್ ಕೂಡ ಇಂಪಾರ್ಟೆಂಟ್. ಸೌತಲ್ಲಿ ಏನಾದರೂ ಮಾಡಿ ನಾವು ಬಲವರ್ಧನೆ ಮಾಡ್ಕೋಬೇಕು, BJP ಮುಕ್ತ ಸೌತ್ ಅಥವಾ ಸೌತ್ ಮುಕ್ತ BJP ಆಗಬಾರದು ಅನ್ನೋ ಒಂದು ಪ್ರಯತ್ನವನ್ನು BJP ಪಡ್ತಾ ಇದೆ. ಇಂಥ ರಾಜ್ಯದಲ್ಲಿ BJP ಈ ಹಿಂದೆಂದಿಗಿಂತಲೂ ಸೀರಿಯಸ್ ಎಫರ್ಟ್ ಹಾಕ್ತಾ ಇದೆ. ಇಪ್ಪತ್ತು ಸೀಟ್ ಇವೆ ಅನ್ನೋದು ಒಂದು, ಜೊತೆಗೆ ಕೇರಳದಲ್ಲಿ BJP ಯ ಸಾಂಪ್ರದಾಯಿಕ ಎದುರಾಳಿಗಳು, ಸೈದ್ಧಾಂತಿಕ ವಿರೋಧಿಗಳು ಗಟ್ಟುಮುಟ್ಟಾಗಿದ್ದಾರೆ. Congress ಕೂಡ ಸ್ಟ್ರಾಂಗ್ ಇದೆ. ಎಡಪಕ್ಷಗಳು Congress ಗಿಂತಲೂ BJP ಗೆ ತುಂಬ ಕಿರಿಕಿರಿ ಉಂಟು ಮಾಡುವಂಥ ಎಡಪಕ್ಷಗಳು ಅಲ್ಲಿ ಸ್ಟ್ರಾಂಗ್ ಇದ್ದಾರೆ. ದೇಶದ ಎಲ್ಲ ಕಡೆ ಪೆಟ್ಟು ತಿಂದರೂ ಕೂಡ Congress ಮತ್ತು ಕಮ್ಯುನಿಸ್ಟ್ನವರು ಕೇರಳದಲ್ಲಿ ಚೂರು ಬಲವನ್ನು ಉಳಿಸ್ಕೊಂಡಿದ್ದಾರೆ. ಹೀಗಾಗಿ ಕೇರಳ BJP ಗೆ ಆ ನಿಟ್ಟಿನಲ್ಲೂ ಇಂಪಾರ್ಟೆಂಟ್ ಆಗುತ್ತೆ. Congress ನ ಶಕ್ತಿ ಕೇಂದ್ರ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಅಂತ ಬಂದಾಗ Congress ಅಲ್ಲಿ ಸ್ಟ್ರಾಂಗೇ ಇದೆ. Congress ನೇತೃತ್ವದ ಯು ಡಿ ಎಫ್ ಅಲ್ಲಿ ಮೇಲುಗೈ ಸಾಧಿಸ್ತಾ ಬಂದಿದೆ. ಕೇರಳವನ್ನ Congress ನ ಶಕ್ತಿ ಕೇಂದ್ರ ಈಗಿನ ದಿನಗಳಲ್ಲಿ ಅಂತ ಕೂಡ ಗುರುತಿಸ್ಬೋದು ಬೇಕಾದ್ರೆ. ಯಾಕಂದ್ರೆ ಕಳೆದ ಬಾರಿ Congress ಸಿಗೆ ಬಂದಿರೋದೇ ಇಡೀ ದೇಶದಲ್ಲಿ ಐವತ್ತೆರಡು ಸೀಟ್, ಅದರಲ್ಲಿ ಹದಿನೈದು ಸೀಟ್ ಕೇರಳದಿಂದನೇ ಬಂದಿತ್ತು. ಹೀಗಾಗಿ Congress ಗೆ ಎಷ್ಟು ಇಂಪಾರ್ಟೆಂಟ್ ಇದು ಲೆಕ್ಕ ಹಾಕಿ. ಹಾಗೆ ಕೇರಳ Congress ನ ಘಟಾನುಘಟಿ ನಾಯಕರ ತವರು ಮನೆ ಕೂಡ ಹೌದು. Congress ನಲ್ಲೀಗ ಇಂಪಾರ್ಟೆಂಟ್ ಅಂತ ಕರೆಸ್ಕೊಳ್ಳೋ ಪಕ್ಷದ ಜನರಲ್ ಸೆಕ್ರೆಟರಿ Rahul Gandhi ಯ ಚಾಣಕ್ಯ ಅಂತ ಕರೆಸ್ಕೊಳ್ಳೋ ಕೆ ಸಿ ವೇಣುಗೋಪಾಲ್ ಕೂಡ ಕೇರಳದವರು. Congress ನ ದೊಡ್ಡ ಫೇಸ್, ಮೊನ್ನೆ ಮೊನ್ನೆ ಅಧ್ಯಕ್ಷ ಚುನಾವಣೆಗೆಲ್ಲ ನಿಂತಿದ್ದಂಥ ಶಶಿ ತರೂರ್ ಕೇರಳದವರು. Congress ವರ್ಕಿಂಗ್ ಕಮಿಟಿ ಮೆಂಬರ್ ಆಗಿರೋ ಎ ಕೆ ಆಂಟನಿ, ಇವ್ರ ಬಗ್ಗೆ ಮಜಾ ಇದೆ, ನೆಕ್ಸ್ಟ್ ಹೇಳ್ತೀವಿ, ಇವರು ಕೇರಳದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ Rahul Gandhi ಕೂಡ ಕೇರಳವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅಮೇಠಿಯಲ್ಲಿ ಸೋತಿದ್ರೂ ರಾಹುಲ್ರನ್ನ ಕೇರಳದ ವೈನಾಡು ಕೈ ಹಿಡಿದು ಪಾರ್ಲಿಮೆಂಟ್ಗೆ ಪ್ರವೇಶ ಕೊಟ್ಟಿತ್ತು. ಹೀಗಾಗಿ BJP ಇದನ್ನು ಹೆಚ್ಚು ಫೋಕಸ್ ಮಾಡ್ತಾ ಇದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಂದೇಶ. ಕೇರಳವನ್ನು BJP ಫೋಕಸ್ ಮಾಡೋಕೆ ಇನ್ನೊಂದು ಪ್ರಮುಖ ಕಾರಣ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ BJP ಯ ಮಂತ್ರ. ಮೋದಿ ಬಂದ ಮೇಲೆ BJP ಗೆ ಅವರು ಕೊಟ್ಟಿರೋ ಮಂತ್ರ. ಸ್ನೇಹಿತರೆ, BJP ಎಷ್ಟೇ ಹಿಂದುತ್ವದ ಮಂತ್ರವನ್ನು ಹಾಕಿದ್ರೂ ಕೂಡ ಮುಸ್ಲಿಂ ವಿರೋಧಿಗಳು ಅಂತ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ. ಹೀಗಾಗಿ ಮೋದಿ ಆಗಾಗ ಮುಸ್ಲಿಮರೊಂದಿಗೆ ಮೀಟಿಂಗ್ ಮಾಡೋದು, ದೇಶದಲ್ಲಿ ಜಾತಿ ಧರ್ಮ ಎಲ್ಲ ಯಾವುದೂ ಇಲ್ಲ, ಕೇವಲ ನಾವು ನಾಲ್ಕು ಕೆಟಗರಿ ಅಷ್ಟೇ ನೋಡ್ತೀವಿ, ಮಹಿಳೆಯರು, ರೈತರು, ಬಡವರು, ಯುವಕರಷ್ಟೇ ನಮಗಿರೋ ಜಾತಿ ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಅಲ್ಪಸಂಖ್ಯಾತ ಮಹಿಳೆಯರು ಇದ್ದಾರೆ, ಅಲ್ಪಸಂಖ್ಯಾತ ಯುವಕರಿದ್ದಾರೆ, ಅಲ್ಪಸಂಖ್ಯಾತರ ರೈತರಿದ್ದಾರೆ, ಅಲ್ಪಸಂಖ್ಯಾತ ಬಡವರಿದ್ದಾರೆ ಅಂತ BJP ಹೇಳ್ತಾ ಬರ್ತಾ ಇದೆ.
BJP ನಾಯಕರು ಇನ್ಕ್ಲೂಡಿಂಗ್ ಮೋದಿಯವರು ಕೂಡ ಪ್ರತಿ ಸಲ ತಮ್ಮ ಸಾಧನೆ ಹೇಳುವಾಗ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅನ್ನೋ ಭಾಷಣವನ್ನು ಮಾಡಿಯೇ ಮಾತನ್ನ ಶುರು ಮಾಡ್ತಾರೆ. ಅಂದರೆ ಎಲ್ಲರ ಜೊತೆಗೆ ಎಲ್ಲರ ವಿಕಾಸ ಅಂತ. ಸೊ ಅದಕ್ಕೆ ಪುಷ್ಟಿ ಕೊಡಬೇಕು ಅಂದರೆ ಮುಸ್ಲಿಮರು ಮತ್ತು ಕ್ರೈಸ್ತರ ಬೆಂಬಲವನ್ನು BJP ಪಡಿಬೇಕು. ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಪಸ್ಮಂಡಗಳ ವಿಚಾರದಲ್ಲಿ BJP ವಿಪರೀತ ಕಾಳಜಿ ತೋರಿಸ್ತಾ ಇದೆ. ಈ ಕಡೆ ಪಶ್ಚಿಮ ಬಂಗಾಳದಲ್ಲೂ ಸ್ಟ್ರಾಟಜಿಗಳನ್ನು ಹೆಣಿತಾ ಇದೆ. ಉಳಿದಿರೋದು ಕೇರಳ. ಕೇರಳದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಮುಸ್ಲಿಮರಿದ್ರೆ ಹದಿನೆಂಟು ಪರ್ಸೆಂಟ್ ಕ್ರೈಸ್ತರಿದ್ದಾರೆ. ಸೊ ಅರ್ಧಕ್ಕರ್ಧ ದೇಶದಲ್ಲಿ ಅಲ್ಪಸಂಖ್ಯಾತರು ಎನಿಸಿಕೊಂಡವರ ಮತಗಳು ಕೇರಳದಲ್ಲಿ ಅರ್ಧಕ್ಕರ್ಧ ಪಾಪ್ಯುಲೇಷನ್ ಇದ್ದಾರೆ. ಹೀಗಾಗಿ ಅವ್ರನ್ನ ಸೆಳೆದು ದೇಶಾದ್ಯಂತ ಮೆಸೇಜ್ ಪಾಸ್ ಮಾಡಬೇಕು ಅಂದರೆ ಕೇರಳದಲ್ಲಿ ತಮ್ಮ ಉಪಸ್ಥಿತಿ ಇಟ್ಕೊಳ್ಳೋದು ಮುಖ್ಯ. ಹೀಗಾಗಿ BJP ಸೀರಿಯಸ್ ಎಫರ್ಟ್ ಹಾಕ್ತಾ ಇದೆ. ಆದರೆ ಗಮನಿಸಬೇಕಾದ ಅಂಶ ಅಂದರೆ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಬೇಕಾದ್ರೆ BJP ಕಾರ್ಯಕರ್ತರು ಸಿದ್ದರಾಮಯ್ಯಗೆ ಬೈಬೇಕಾದ್ರೆ ಏನದು ರೀಸೆಂಟಾಗಿ ಎಲ್ಲ ನಾವು ಟ್ರೆಂಡ್ ಮಾಡ್ತಿರೋದು ನೋಡಿದ್ವಿ ಸೋಷಿಯಲ್ ಮೀಡಿಯಾದಲ್ಲಿ, ಸಬ್ಕಾ ಸಾಥ್ ಸಾಬ್ರುಕಾ ವಿಕಾಸ್ ಅಂತೆ. ಈ ರೀತಿಯೆಲ್ಲ BJP ಯ ಕಾರ್ಯಕರ್ತರು ಬೆಂಬಲಿಗರು ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಮೋದಿ ಹಂಗೆ ಹೇಳ್ಬೇಕಾದ್ರೆ ಇವ್ರು ಈ ರೀತಿ ಕಮೆಂಟ್ ಮಾಡಿರೋದ್ರಿಂದ ಏನೂ ಪ್ರಯೋಜನ ಬರೋದಿಲ್ಲ. ಸೊ ಟಾಪ್ ಟು ಬಾಟಮ್ ಇದೇ ರೀತಿಯ ಒಂದು ಫಿಲಾಸಫಿಯನ್ನು ಎಲ್ಲರೂ ಮೇಂಟೈನ್ ಮಾಡಿದ್ರೆ ಮಾತ್ರ ಅಲ್ಪಸಂಖ್ಯಾತ ಮತಗಳು BJP ಕಡೆ ತಿರುಗೋ ಸಾಧ್ಯತೆ ಇರುತ್ತೆ. ಕೇರಳ ದಂಡಯಾತ್ರೆಗೆ BJP ಪ್ಲಾನ್. ಅಖಾಡದಲ್ಲೀಗ ಘಟಾನುಘಟಿ ನಾಯಕರು. BJP ಕೇರಳದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಸುಮಾರು ಹನ್ನೆರಡು ಕ್ಷೇತ್ರಗಳಿಗೆ ಟಿಕೆಟ್ ಇಶ್ಯೂ ಮಾಡ್ತು. ಇನ್ನು ಬಾಕಿ ಇದೆ. ಹನ್ನೆರಡರಲ್ಲೇ ಭಯಂಕರ ಹೈ ಪ್ರೊಫೈಲ್ ವ್ಯಕ್ತಿಗಳನ್ನು ಹಾಕಿದ್ದಾರೆ. ತಿರುವನಂತಪುರಂ ಅಭ್ಯರ್ಥಿ ರಾಜೀವ್ ಚಂದ್ರಶೇಖರ್ ತಗೊಂಡ್ರೆ ಅವರು ಮೋದಿ ಅಮಿತ್ ಶಾಗೆ ಆಪ್ತರು ಅಂತ ಗುರುತಿಸ್ಕೊಳ್ತಾರೆ. ಗುಜರಾತ್ನಲ್ಲಿ ಹುಟ್ಟಿದ್ರು, ಅವರ ತಂದೆ ತಾಯಿ ಮಲಯಾಳಿಗಳು. ಇನ್ನು ಮೋದಿ ಸಂಪುಟದಲ್ಲಿ ರಾಜ್ಯ ಖಾತೆಯನ್ನು ನಿಭಾಯಿಸ್ತಿದ್ರು ಕೂಡ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ದಾರೆ. ಇವರೀಗ Congress ನ ಶಶಿ ತರೂರ್ ವಿರುದ್ಧ ಸ್ಪರ್ಧೆ ಮಾಡಬೇಕು. ಇಲ್ಲಿ ತರೂರ್ ತಮ್ಮ ಕ್ಷೇತ್ರವನ್ನು ಉಳಿಸ್ಕೊಳ್ಳೋಕೆ ಏನೆಲ್ಲ ಪ್ರಯತ್ನ ಮಾಡ್ತಾರೋ ಅದೇ ರೀತಿ BJP ಕೂಡ ತಮ್ಮ ಇಂಪಾರ್ಟೆಂಟ್ ಮುಖ ರಾಜೀವ್ ಚಂದ್ರಶೇಖರ್ ಕ್ಷೇತ್ರವನ್ನ ಸುಲಭವಾಗಿ ಕೈ ಚೆಲ್ಲಕ್ ಬಿಡಲ್ಲ. ಸೊ ಇಲ್ಲಿ ಟಫ್ ಫೈಟ್ ನಡೆಯುತ್ತೆ. ಕೇರಳದ one of the top news channel ಆಗಿರೋ ಏಷ್ಯಾ ನೆಟ್ ಇವರ ಮಾಲೀಕತ್ವತೆ, ರಾಜೀವ್ ಚಂದ್ರಶೇಖರ್ ಅವರ ಮಾಲೀಕತ್ವತೆ. ಕರ್ನಾಟಕದಲ್ಲಿರೋ ಸುವರ್ಣ ನ್ಯೂಸ್ ಕೂಡ, ಕನ್ನಡಪ್ರಭ ಕೂಡ ಈ ರಾಜೀವ್ ಚಂದ್ರಶೇಖರ್ ಅವರ ಮಾಲೀಕತ್ವತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ಇದೇ ಕ್ಷೇತ್ರದಲ್ಲಿ BJP ಯಲ್ಲಿ ಮಿಜೋರಾಂ ರಾಜ್ಯಪಾಲರಾಗಿದ್ದ, ಆರ್ ಎಸ್ ಎಸ್ನಲ್ಲೂ ಆಕ್ಟಿವ್ ಆಗಿದ್ದ ಕುಮ್ಮನಂ ರಾಜಶೇಖರ್ ಅವ್ರನ್ನ ರಾಜೀನಾಮೆ ಕೊಡಿಸಿ ತರೂರ್ ವಿರುದ್ಧ ನಿಲ್ಲಿಸಿದ್ರು. ಅವರು ಕಮ್ಮಿ ವೋಟ್ ತಗೊಂಡಿರಲಿಲ್ಲ, ಮೂರು ಲಕ್ಷದ ಹದಿನಾರು ಸಾವಿರದ ನೂರ ನಲವತ್ತೆರಡು ವೋಟ್ ತಗೊಂಡಿದ್ರು. ತರೂರ್ ನಾಲ್ಕು ಲಕ್ಷದ ಹದಿನಾರು ಸಾವಿರದ ನೂರ ಮೂವತ್ತೊಂದು ವೋಟ್ ಪಡೆದಿದ್ರು. ಅಂದರೆ ತೀರಾ ಹೀನಾಯವಾಗಿ ಶಕ್ತಿನೇ ಇಲ್ಲದೆ ಸೋತಿರೋದು ಆ ಥರ ಇಲ್ಲ. ತೊಂಬತ್ತೊಂಬತ್ತು ಸಾವಿರ ಮತಗಳ ಅಂತರದಲ್ಲಿ BJP ಕೇರಳದಲ್ಲಿ ಸೋತಿತ್ತು, ಈ ತಿರುವನಂತಪುರ ಕ್ಷೇತ್ರದಲ್ಲಿ ಸೋತಿತ್ತು. ಬಟ್ ಈ ಸಲ ರಾಜೀವ್ ಚಂದ್ರಶೇಖರ್ ತರೂರು ಮುಂದೆ ಫೈಟ್ ಮಾಡೋದ್ರಿಂದ ಕುತೂಹಲ ಜಾಸ್ತಿ ಆಗಿದೆ.
ಎರಡು ಪಕ್ಷಗಳಲ್ಲಿ ಎರಡೂ ನಾಯಕರು ವಾಕ್ಚಾತುರ್ಯ ಇರೋರು, ಇಬ್ಬರು ಹೈಲಿ ಎಜುಕೇಟೆಡ್ ಕೂಡ. ಹೀಗಾಗಿ ತಿರುವನಂತಪುರಂ ಕಾವು ಜಾಸ್ತಿ ಆಗಿದೆ. ಆ ಕಡೆ ಎ ಕೆ ಆಂಟನಿ ಪುತ್ರ ಅನಿಲ್ ಆಂಟನಿಗೂ ಟಿಕೆಟ್ ಕೊಡಲಾಗಿದೆ. ಎ ಕೆ ಆಂಟನಿ ಕೇರಳದಲ್ಲಿ ಮೂರು ಸಲ ಸಿ ಎಂ ಆಗಿದ್ದವರು. ಈಗಲೂ Congress ನ ವರ್ಕಿಂಗ್ ಕಮಿಟಿಯಲ್ಲಿ ಪವರ್ಫುಲ್ ಅಂತ ಕರೆಸ್ಕೊಳ್ತಾರೆ. ಕೇರಳದ ಕ್ರೈಸ್ತರ ಪಾಲಿಗೆ ಅಥವಾ ಭಾರತದ ಕ್ರೈಸ್ತರ ಪಾಲಿಗೆ ಆಂಟನಿ ದೊಡ್ಡ ಪೊಲಿಟಿಕಲ್ ಫೇಸ್. ಅವರ ಮಗನಿಗೆ BJP Ticket ಕೊಟ್ಟಿದೆ. ಎಂಥ ವಿಪರ್ಯಾಸ! ಸಿ ಎಂ ಆಗಿದ್ದವರು Congress ನಿಂದ, ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ದೇಶದ ಗೃಹ ಮಂತ್ರಿ ಆಗಿದ್ದವರು, ಅವ್ರ ಮಗ ಈಗ ಎಂ ಪಿ ಎಲೆಕ್ಷನ್ಗೆ BJP Ticket ತಗೊಂಡ್ಬಂದಿದ್ದಾರೆ. ಇದು ಕೇರಳದ ಕ್ರೈಸ್ತರ ವೋಟ್ಗಳನ್ನು ಸೆಳೆಯೋಕೆ BJP ಗೆ ಹೆಲ್ಪ್ ಆದರೂ ಆಶ್ಚರ್ಯ ಇಲ್ಲ. ಮೋದಿ ಪದೇ ಪದೇ ಕೇರಳದಲ್ಲಿ ಕ್ರೈಸ್ತ ಮತಗಳನ್ನು, ಅಲ್ಪಸಂಖ್ಯಾತರಲ್ಲಿ ವಿಶೇಷವಾಗಿ ಕ್ರೈಸ್ತ ಮತಗಳನ್ನು ಫೋಕಸ್ ಮಾಡಿ ಎಫರ್ಟ್ ಹಾಕ್ತಾ ಇದ್ದಾರೆ. ಕೇರಳದ ಪಾದ್ರಿಗಳನ್ನು ಪದೇ ಪದೇ ಮೀಟ್ ಆಗಿದ್ದಾರೆ ಕರೆಸ್ಕೊಂಡು. ಹೀಗಾಗಿ ಈ ಆಂಟನಿ ಮಗನ ಫ್ಯಾಕ್ಟರ್ ಸ್ವಲ್ಪ ಹೆಲ್ಪ್ ಮಾಡಿದ್ರೂ ಆಶ್ಚರ್ಯ ಇಲ್ಲ. ಆಂಟನಿ ಸ್ಪರ್ಧೆ ಮಾಡ್ತಿರೋ ಪಟ್ಟಣಂತಿಟ್ಟದಲ್ಲಿ ಕಳೆದ ಸಲ Congress, ಸಿ ಪಿ ಎಂ ಮತ್ತು BJP ನಡುವೆ ಟ್ರಯಾಂಗ್ಯುಲರ್ ಫೈಟ್ ಇತ್ತು. BJP ಇಲ್ಲಿ ಅಗೇನ್ ಹೀನಾಯವಾಗಿ ಸೋತಿರಲಿಲ್ಲ. ಕೇರಳದ ಮಟ್ಟಿಗೆ ರೆಸ್ಪೆಕ್ಟಬಲ್ ಅಂತ ಕರೆಯಬಹುದಾದ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್ ವೋಟ್ ಶೇರ್ ಪಡೆದಿತ್ತು. ಹೀಗಾಗಿ ಇದು ಕೂಡ ವೆರಿ ವೆರಿ ಇಂಟ್ರೆಸ್ಟಿಂಗ್ ಕ್ಷೇತ್ರ ಈ ಸಲ. ಇನ್ನು ಮಲಬಾರ್ ಈ ಸಲ ಮುಸ್ಲಿಂ ಅಭ್ಯರ್ಥಿ ಹೈಲಿ ಎಜುಕೇಟೆಡ್ ಡಾಕ್ಟರ್ ಅಬ್ದುಲ್ ಸಲಾಂಗೆ BJP Ticket ಕೊಟ್ಟಿದೆ. BJP ಅಲ್ಪಸಂಖ್ಯಾತ ವ್ಯಕ್ತಿಗೆ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಸಿದೆ ಕೇರಳದಿಂದ, ಮಲಬಾರ್ನಲ್ಲಿ, ಮಲಪ್ಪುರಂನಲ್ಲಿ. ಇವರು BJP ಮೈನಾರಿಟಿ ಮೋರ್ಚಾದ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಕೂಡ ಹೌದು. ಕಳೆದ ಸಲ ಇದೇ ಕ್ಷೇತ್ರದಲ್ಲಿ ಉನ್ನಿ ಕೃಷ್ಣನ್ ಅನ್ನೋರನ್ನ BJP ಇಳಿಸಿತ್ತು. ಅವರು ಎಂಬತ್ತೆರಡು ಸಾವಿರದ ಮುನ್ನೂರ ಮೂವತ್ತೆರಡು ವೋಟ್ ಪಡ್ಕೊಂಡಿದ್ರು. ಈಗ ಇಲ್ಲಿಗೆ ಅರವತ್ತೆಂಟು ವರ್ಷ ವಯಸ್ಸಿನ ಕ್ಯಾಲಿಕಟ್ ಯೂನಿವರ್ಸಿಟಿಯ ಮಾಜಿ ವೈಸ್ ಚಾನ್ಸಲರ್ ಆಗಿರೋ ಅಬ್ದುಲ್ ಸಲಾಂ ಅವರಿಗೆ BJP Ticket ಕೊಟ್ಟಿದೆ. ಸ್ನೇಹಿತರೆ, ಇಲ್ಲಿ BJP ಕ್ಷೇತ್ರವನ್ನ ಗೆಲ್ಲುತ್ತಾ ಬಿಡುತ್ತಾ ಬೇರೆ ಮಾತು. ಆದರೆ BJP ಯಲ್ಲಿ ಅಲ್ಪಸಂಖ್ಯಾತರನ್ನ ಕಣಕ್ಕಿಳಿಸುವ ಮೂಲಕ ಕೇರಳದ ಜೊತೆಗೆ ಇಡೀ ಭಾರತಕ್ಕೂ ಒಂದು ಮೆಸೇಜ್ ಪಾಸ್ ಮಾಡೋ ಪ್ರಯತ್ನ ಪಟ್ಟಿದೆ. ಕೇರಳದಲ್ಲಿ ಬಹಳ ಚರ್ಚೆ ಆಗುತ್ತೆ ಇದು. BJP ಕೇವಲ ಹಿಂದುತ್ವ ಮತ್ತು ಹಿಂದೂಗಳ ಪಕ್ಷ ಮಾತ್ರ ಅಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ನ ಇದು ಭಾಗ. ನೋಡಿ, ನಾವಂತೂ ಒಂದು ಕೈ ಚಾಚಿದ್ದೀವಿ ಶೇಕ್ ಹ್ಯಾಂಡ್ಗೆ. ಮುಸ್ಲಿಂ ಅಭ್ಯರ್ಥಿಗೇನೆ ಮುಸ್ಲಿಮರು ಜಾಸ್ತಿ ಇರೋ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ. ಚೆಂಡು ನಿಮ್ಮ ಅಂಗಳದಲ್ಲಿದೆ, ಈಗ ಏನು ಮಾಡ್ತೀರಿ ನೋಡಿ ಅನ್ನೋ ಮೆಸೇಜನ್ನು ಪಾಸ್ ಮಾಡಿದ ಹಾಗಾಗಿದೆ ಈಗ. ಇದರ ಜೊತೆಗೆ ಆ ಕಡೆ ಕೇಂದ್ರ ಸಚಿವ ಆರ್ ಎಸ್ ಎಸ್ ಹಿನ್ನೆಲೆ ಹೊಂದಿರೋ ಮುರಳೀಧರನ್ಗೂ BJP Ticket ಕೊಟ್ಟಿದೆ. ಇವರು ಕೇರಳದವರೇ. ಕೇರಳ BJP ಯ ಪ್ರೆಸಿಡೆಂಟ್ ಕೂಡ ಆಗಿದ್ರು. ಈಗ ವಿದೇಶಾಂಗ ಇಲಾಖೆಯ ರಾಜ್ಯ ಸಚಿವ. ಇವ್ರನ್ನೀಗ ಅತ್ತಿಂಗಲ್ ಕ್ಷೇತ್ರದಿಂದ ಕಣಕ್ಕಿಳಿಸಿದೆ. ಕಳೆದ ಸಲ ಶೋಭಾ ಸುರೇಂದ್ರನ್ಗೆ ಟಿಕೆಟ್ ಕೊಡಲಾಗಿತ್ತು. ಅವರು ಕೂಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್ ವೋಟ್ ಪಡ್ಕೊಂಡಿದ್ರು. ಈಗ ಅದೇ ಜಾಗಕ್ಕೆ ಕೇಂದ್ರ ಸಚಿವರನ್ನೇ BJP ಇಳಿಸಿದೆ. ಈ ಮೂಲಕ ಇಲ್ಲೂ ಬಿಗ್ ಫೈಟ್ಗೆ BJP ರೆಡಿ ಆಗ್ತಾ ಇದೆ. ಅದನ್ನು ಬಿಟ್ಟರೆ ಕೇರಳದ ಖ್ಯಾತ ನಟ, ಪ್ಲೇಬ್ಯಾಕ್ ಸಿಂಗರ್ ಕೂಡ ಆಗಿರೋ ಸುರೇಶ್ ಗೋಪಿಯನ್ನ ತ್ರಿಶೂರ್ ಕ್ಷೇತ್ರದಿಂದ ಮತ್ತೆ ಕಣಕ್ಕಿಳಿಸಲಾಗಿದೆ. ಕಳೆದ ಸಲ ಇವರು BJP ಯ ವೋಟ್ ಪರ್ಸೆಂಟೇಜ್ ಅನ್ನ ಅಲ್ಲಿ ಹದಿನೇಳು ಪರ್ಸೆಂಟ್ ರೈಸ್ ಮಾಡಿಸಿದ್ರು. ಇಪ್ಪತ್ತೆಂಟು ಪಾಯಿಂಟ್ ಎರಡು ಪರ್ಸೆಂಟ್ಗೆ ತಗೊಂಡು ಹೋಗಿದ್ರು.
ಸೊ ಇವ್ರನ್ನ ಕಣಕ್ಕಿಳಿಸಲಾಗಿದೆ ಇಲ್ಲಿ. ಅದನ್ನು ಬಿಟ್ಟರೆ Palakkad ಕ್ಷೇತ್ರಕ್ಕೆ ಸಿ ಕೃಷ್ಣಕುಮಾರ್, ಕೋಯಿಕೋಡ್ ಕ್ಷೇತ್ರಕ್ಕೆ ಎಂ ಟಿ ರಮೇಶ್, ಪೊನ್ನೈ ಕ್ಷೇತ್ರಕ್ಕೆ ನಿವೇದಿತಾ ಸುಬ್ರಹ್ಮಣ್ಯ, ವಡಕರ ಕ್ಷೇತ್ರಕ್ಕೆ ಸಿ ಆರ್ ಪ್ರಫುಲ್ ಕೃಷ್ಣನ್, ಕನ್ನೂರ್ಗೆ ಸಿ ರಘುನಾಥ್, ಕಾಸರಗೋಡಿಗೆ ಎಂ ಎಲ್ ಅಶ್ವಿನಿ ಅವರನ್ನ BJP ಕಣಕ್ಕಿಳಿಸಿದೆ. ಈ ಮೂಲಕ ಈ ಸಲ ಕೇರಳದಲ್ಲಿ ದೊಡ್ಡ ಫೈಟ್ಗೆ BJP ನಾವು ರೆಡಿ ಅನ್ನೋ ಮೆಸೇಜನ್ನು ಕೇರಳದಲ್ಲಿ ಪಾಸ್ ಮಾಡಿದೆ. ಆ ಕಡೆ Congress ಮತ್ತು ಕಮ್ಯುನಿಸ್ಟರು ಇನ್ನೂ ಸೀಟ್ ಹಂಚಿಕೆ ಯಾವುದು ವರ್ಕೌಟ್ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಕಮ್ಯುನಿಸ್ಟರು Congress ಸಿಗೆ ಹೇಳದೆ ಕೇಳದೆ ಅವರು ಟಿಕೆಟನ್ನು ಅನೌನ್ಸ್ ಮಾಡಿ ಆಗಿದೆ. ವಯನಾಡಲ್ಲಿ Rahul Gandhi ಗೂ ಬಿಡಲ್ಲ ಅಂತ ಕಮ್ಯುನಿಸ್ಟರು ಟಿಕೆಟ್ ಅನೌನ್ಸ್ ಮಾಡಿ ಆಗಿದೆ. ಜೋರಾಗಿ ಹೊಡ್ಕೊಂತಾರೆ ಈಗ ಅವರು. BJP ಅದರ ಲಾಭವನ್ನು ಪಡೆಯೋ ಲಕ್ಷಣ ಕಾಣಿಸ್ತಾ ಇದೆ. ಸೀಟ್ ಗೆಲ್ಲುತ್ತಾ ಅಥವಾ ವೋಟ್ ಶೇರ್ ಇನ್ನೊಂಚೂರು ಇನ್ಕ್ರೀಸ್ ಮಾಡ್ತಾರಾ, ಅದು ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ. ಹಾಗೆ ನೋಡಿದ್ರೆ ಕಳೆದ ಬಾರಿ BJP ಹದಿಮೂರು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡಿತ್ತು ಕೇರಳದಲ್ಲಿ. BJP ಯ ಮಿತ್ರ ಭಾರತ ಧರ್ಮ ಜನಸೇನಾ ಪಕ್ಷಕ್ಕೂ ಒಂದು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ವೋಟ್ ಬಿದ್ದಿತ್ತು. ಆದರೆ ಅವೆಲ್ಲ ಸೀಟುಗಳಾಗಿ ಕನ್ವರ್ಟ್ ಆಗಿರಲಿಲ್ಲ, ಒಂದು ಸೀಟ್ ಬಂದಿರಲಿಲ್ಲ. ಬಟ್ ಈಗ ಅಲ್ಲಿ BJP ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನು ಹಾಕಿದೆ, ಇನ್ನಷ್ಟು ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಹಾಕ್ಬೋದು. ಹೀಗಾಗಿ ಕೇರಳದ Lok Sabha Election ರಂಗು ಪಡಿತಾ ಇದೆ. BJP ಪ್ರಯತ್ನದಿಂದ ಯಾರಿಗೆ ಹೊಡೆತ? ಸ್ನೇಹಿತರೆ, BJP ಪ್ರಯತ್ನ ಯಶಸ್ವಿ ಆದರೆ Congress ಮತ್ತು ಕಮ್ಯುನಿಸ್ಟರು ಇಬ್ಬರಿಗೂ ಪೆಟ್ಟು ಬೀಳೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕಮ್ಯುನಿಸ್ಟ್ ವಿಚಾರಕ್ಕೆ ಬಂದರೆ ಕೇರಳದಲ್ಲಿ ಕಮ್ಯುನಿಸ್ಟ್ ನೇತೃತ್ವದ ಎಲ್ ಡಿ ಎಫ್ ಕೂಟಕ್ಕೆ ಅತಿ ಹೆಚ್ಚಿನ ಹಿಂದೂ ಮತಗಳು ಬೀಳ್ತಾ ಇದ್ವು. ಸೊ BJP ಒಂದು ವೇಳೆ ಹಿಂದುತ್ವದ ಹೆಸರಲ್ಲಿ ಹಿಂದೂ ಮತಗಳನ್ನ ಅವ್ರ ಕಡೆಗೆ ಸೆಳೆದ್ರೆ ಕಮ್ಯುನಿಸ್ಟರಿಗೆ ಪೆಟ್ಟು ಬೀಳುತ್ತೆ. ಹಾಗೆ ಹೆಚ್ಚು ಕಮ್ಮಿ ಅರ್ಧದಷ್ಟಿರೋ ಅಲ್ಪಸಂಖ್ಯಾತ ಮತಗಳು. ಅಲ್ಪಸಂಖ್ಯಾತ ಅಂದ್ರೆ ಸ್ನೇಹಿತರೆ, ಭಾರತದಲ್ಲಿ ಅಲ್ಪಸಂಖ್ಯಾತರು ಅಂತ ಕರೆಸ್ಕೊಂಡಿರೋ ಮುಸ್ಲಿಮರು ಮತ್ತು ಕ್ರೈಸ್ತರು ಕೇರಳದಲ್ಲಿ ಹತ್ತತ್ರ ಅರ್ಧ ಪಾಪ್ಯುಲೇಷನ್ ಬರ್ತಾರೆ, ಹತ್ತತ್ರ ಇಬ್ಬರನ್ನ ಕಂಬೈನ್ ಮಾಡಿದಾಗ. ಸೊ ಇವರ ಮತಗಳು Congress ಗೆ ಹೋಗ್ತಾ ಇವೆ ಸದ್ಯಕ್ಕೆ. Congress ಮತ್ತು Congress ನ ಮೈತ್ರಿಕೂಟಕ್ಕೆ ಹೋಗ್ತಾ ಇದೆ. ಮುಸ್ಲಿಂ ಲೀಗ್ ಎಲ್ಲ ಇದೆ Congress ನ ಮೈತ್ರಿಯಲ್ಲಿ, ಅಲ್ಲಿ ಅವ್ರಿಗೆ ಹೋಗ್ತಾ ಇದೆ ಹೆಚ್ಚಿನ ಮತಗಳು. BJP ಇಲ್ಲೂ ಕೂಡ ಒಂದಷ್ಟು ಅಲ್ಪಸಂಖ್ಯಾತ ಕ್ಯಾಂಡಿಡೇಟ್ಗಳನ್ನು ಹಾಕಿ ಒಂದಷ್ಟು ಅಲ್ಪಸಂಖ್ಯಾತ ಮತಗಳನ್ನು ಸೆಳೆದ್ರೂ ಅದು Congress ಸಿಗೆ ಪೆಟ್ಟು ಕೊಡುತ್ತೆ. ಸೊ ಇಬ್ಬರ ಓಟುಗಳನ್ನು ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ತಾನು ಮೂರನೇ ಶಕ್ತಿಯಾಗೋಕೆ BJP ಪ್ರಯತ್ನ ಪಡ್ತಾ ಇದೆ. ಸೊ ಈ ರೀತಿ ಎಲ್ಲ ಮಾಡೋ ಮೂಲಕ ಕೇರಳದಲ್ಲಿ ಕಮಲ ತನ್ನ ಕಾಂಡವನ್ನು ಗಟ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.